ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 100ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ವಾಗೀಶ, ಅದು ಹಿಂಜರಿಕೆಯ ದನಿಯಲ್ಲೇ ಕರೆದ ಮಂಜಣ್ಣ. ಮಂಜ, ನಿಂಗೇನೇ ಅನುಮಾನ ಇದ್ದರೂ ಕೇಳು. ಸುಹಾಸನ್ ಮೇಲೆ ನನಗೆಷ್ಟು ಹಕ್ಕಿದೆಯೋ ನಿನಗೂ ಅಷ್ಟೇ ಹಕ್ಕಿದೆ ಹೇಳಿದ ವಾಗೀಶ. ತನ್ನ ಮನದಲ್ಲಿ ಮೂಡಿದ ಪ್ರಶ್ನೆಯನ್ನು ಬದಿಗಿಟ್ಟ ಮಂಜಣ್ಣ, ಏನಿಲ್ಲ, ಸುಹಾಸ ಎಷ್ಟು ವರ್ಷಕ್ಕಾಗಿ ಹೋಗ್ತಾ ಇರೋದು ಎಂದು ಕೇಳಿದ. ಮಂಜಣ್ಣ ಕೇಳಲು ಹೊರಟ ಪ್ರಶ್ನೆ ಅದಾಗಿರಲಿಲ್ಲ ಎಂದೆನಿಸಿತ್ತು ವಾಗೀಶನಿಗೆ. ಆದರೂ ಮತ್ತೇನು ಕೆದಕದೆ, 2-3 ವರ್ಷ ಅಷ್ಟೇ, ದಿನಗಳೇನೋ ಹಾಗೆ ನೋಡಿ ಹೀಗೆ ನೋಡೋದ್ರಲ್ಲಿ ಕಳೆದು ಹೋಗುತ್ತೆ. ಹೆಣ್ಣು ಹೆತ್ತವರ ಚಿಂತೆ ಅವನಿಗೂ ತಿಳಿದದ್ದೇ. ವಾಗೀಶ ತಲೆ ಕೆಳಗೆ ಹಾಕಿಕೊಂಡು ನಿಧಾನವಾಗಿ ಹೆಜ್ಜೆ ಇಡುತ್ತಾ ಹೋಗಿದ್ದನ್ನು ಕಂಡು ಮಂಜಣ್ಣನ ಹೃದಯ ಹಿಂಡಿದಂತಾಯಿತು. ವಾಗೀಶನ ತಲೆಯ ತುಂಬ ಈಗ ಮಗನ ಯೋಚನೆಯೇ ತುಂಬಿ ಹೋಗಿತ್ತು. ಛೇ, ತಪ್ಪು ಮಾಡಿಬಿಟ್ಟೆ. ನೇಹಾನ್ ಬಗ್ಗೆ ನಿಜ ವಿಷಯ ತಿಳಿದ ಮೇಲೂ ನಾನು ಅವಳ ಜೊತೆ ಸುಹಾಸನ್ ಮದುವೆ ಮಾಡಬಾರ್ದಾಗಿತ್ತು. ಮಂಜಣ್ಣನ ಆರೋಗ್ಯ ಚಿಂತೆ ಅಷ್ಟೇ ಮಾಡಿದ ನಾನು ಸುಹಾಸನ್ ಭವಿಷ್ಯನ ಕಡೆಗಣಿಸ್ಬಿಟ್ಟೆ. ಅಣ್ಣನ ಕರ್ತವ್ಯ ಸರಿಯಾಗಿ ನಿರ್ವಹಿಸಿದ ನಾನು ತಂದೆಯಾಗಿ ಸೋತ್ಬಿಟ್ಟೆ. ಈಗ ನನ್ನ ನಿರ್ಧಾರ ಸರಿಯಾಗಿದೆಯೇ? ನೇಹ ಮತ್ತು ಸುಹಾಸ ಇಬ್ಬರೂ ಸ್ವಲ್ಪ ದಿನ ದೂರ ಇದ್ದರೆ ಒಬ್ಬರ ಮಹತ್ವ ಇನ್ನೊಬ್ಬರಿಗೆ ಅರ್ಥ ಆಗ್ಬೋದು ಅನ್ನೋ ಯೋಚನೆ ಮಾಡಿ ಸುಹಾಸನ ದೂರ ಕಳಿಸೋ ಈ ನಿರ್ಧಾರ ಮಾಡಿದ್ದೀನಿ. ಆದರೆ ಆ ದೂರ ಇಬ್ಬರ ನಡುವೆ ಅಂತರ ಹೆಚ್ಚಿಸ್ಬಿಟ್ರೆ? ಚಿಂತಿಸಿದಷ್ಟು ವಾಗೀಶನ ತಲೆ ಕೆಡುತ್ತಿತ್ತು. ಬರುತ್ತಿದ್ದ ದಾರಿಯಲ್ಲಿ ಫೋನಿನಲ್ಲಿ ಮಾತನಾಡುತ್ತಾ ನಿಂತಿದ್ದ ಸುಹಾಸ್ನನ್ನು ದಿಟ್ಟಿಸಿದ. ಮುಖದಲ್ಲಿ ಮೊದಲಿದ್ದ ನಗೆ ಮಾಯವಾಗಿದೆ ಎನಿಸಿತು. ಕೆಲ ಕ್ಷಣ ಮಗನನ್ನೇ ನೋಡಿದವರಿಗೆ ತಮ್ಮ ನಿರ್ಧಾರ ಸರಿಯಿದೆ ಎನಿಸಿತು. ಅಕಸ್ಮಾತ್ ಸುಹಾಸ ತನ್ನ ಬದುಕನ್ನು ಬೇರೆಯವ್ರ ಜೊತೆ ಕಟ್ಕೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ರೆ ಖಂಡಿತ ಈ ಬಾರಿ ನಾನು ಅವನನ್ನು ತಡೆಯೋದಿಲ್ಲ. ಮಂತನದ ಮರ್ಯಾದೆ, ತಂಗಿ ಸಂತೋಷ ಎಂಬ ಯಾವ ಕಾರಣ ಕೂಡ ನೀಡದೆ ಅವನ ಸುಖ ಸಂತೋಷ ಯಾವುದ್ರಲ್ಲಿದೆಯೋ ಅದಕ್ಕೆ ಬೆಂಬಲ ಕೊಡ್ತೀನಿ. ನಿರ್ಧಾರ ಮಾಡಿದ ಮೇಲೆ ಸಣ್ಣ ನೆಮ್ಮದಿ ಮೂಡಿತು. ತನ್ನ ತಲೆ ನಡೆದು ಬರುತ್ತಿದ್ದ ತಂದೆಯನ್ನು ನೋಡಿದ ಸುಹಾಸ್ ಫೋನ್ ಕರೆ ಕತ್ತರಿಸಿ ತಂದೆಯ ಬಳಿ ಬಂದ. ಸುಹಾಸನ ಕಣ್ಣುಗಳನ್ನೇ ದಿಟ್ಟಿಸಿದವರಿಗೆ ಅವನ ಕಣ್ಣಲ್ಲಿ ತನ್ನ ಬಗ್ಗೆ ಅಸಮಾಧಾನದ ಕುರುಹು ಏನಾದರೂ ಇರುವುದೇನೋ ಎಂದು ನಿರೀಕ್ಷಿಸಿದ. ನಿರ್ಮಲ ಆಗಸದ ಹಾಗಿದ್ದ ಆ ಕಣ್ಣುಗಳನ್ನು ನೋಡಿ ವಾಗೀಶನ ಎದೆ ಹೆಮ್ಮೆಯಿಂದ ಉಬ್ಬಿತು. ಸುಹಾಸ ದೆಹಲಿಗೆ ಹೋಗ್ತಾನಂತೆ ಮಂಜಣ್ಣ ಹೇಳಿದ್ದು ಕೇಳಿ ತಲೆ ಬಗ್ಗಿಸಿ ಕೆಲಸ ಮಾಡುತ್ತಿದ್ದ ವಾರುಣಿ ತಟ್ಟನೆ ತಲೆ ಎತ್ತಿದಳು. ಅವಳ ಕಣ್ಣಲ್ಲಿ ಕುಣಿಯುತ್ತಿದ್ದ ನೂರಾರು ಪ್ರಶ್ನೆಗಳಿಗೆ ಉತ್ತರ ನೀಡಲು ಆಗದೆ ತಲೆ ತಗ್ಗಿಸಿದ ಮಂಜಣ್ಣ. ಓದು ಮುಂದುವರ್ಸೋದಕ್ಕೆ ಹೋಗ್ತಾ ಇದ್ದಾನೆ, ನಿನ್ನಕ್ಕ ವಾರಿಜನ್ ಮನೇಲೇ ಇರ್ತಾನಂತೆ ಎಂದಾಗ ವಾರುಣಿಯ ಹೃದಯ ಸಣ್ಣಗೆ ನಡುಗಿತು. ಒಬ್ಬನೇ ಹೋಗ್ತಾನಂತ?
ಬಹುಶಃ ಉತ್ತರ ಅವಳಿಗೂ ತಿಳಿದಿತ್ತು. ಉದ್ದಕ್ಕೆ ತಲೆಯಾಡಿಸಿದ ಮಂಜಣ್ಣ. ಗಂಡ ಹೆಂಡತಿ ಇಬ್ಬರ ಮನದಲ್ಲೂ ನೇಹಾಳ ಮುಂದಿನ ಜೀವನದ ಪ್ರಶ್ನೆ. ಅಕಸ್ಮಾತ್ ಸುಹಾಸ ನೇಹಾಳ ವರ್ತನೆಯಿಂದ ಬೇಸತ್ತು ಅವಳನ್ನು ತನ್ನ ಜೀವನದಿಂದ ಹೊರಗಿಟ್ಟುಬಿಟ್ರೆ, ಕಣ್ಣಿಂದ ದೂರ ಆದವರು ಮನಸ್ಸಿನಿಂದಲೂ ದೂರ ಆಗಿಬಿಟ್ರೆ? ಇಬ್ಬರ ಮನದಲ್ಲೂ ಚಿಂತೆ ಕುದಿಯುತ್ತಾ ಇದ್ದರೂ ಇಬ್ಬರೂ ತಮ್ಮ ಚಿಂತೆಯನ್ನು ಹಂಚಿಕೊಳ್ಳುವಂತಿಲ್ಲ. ಮನಸ್ಸಿನೊಳಗೇ ನೋವುಣ್ಣುತ್ತಾ ಚಿಂತೆಯ ಮುಸುಕಿಗೆ ಧೈರ್ಯದ ಮುಖವಾಡ ತೊಡಸಿ ಸಹಜವಾಗಿ ಇರುವಂತೆ ನಟಿಸುತ್ತಿದ್ದರು. ನೇಹ ಅವಳು ಅಲ್ಲೇ ಇರೋದಾ ಅಥವಾ? ಮುಂದೆ ಏನೂ ಮಾತನಾಡಲು ತೋಚದೆ ಅರ್ಧಕ್ಕೆ ಮಾತು ನಿಲ್ಲಿಸಿದಳು ವಾರುಣಿ. ಮದುವೆ ಆದ ಹುಡುಗಿ ಅತ್ತೆ ಮನೇಲಿದ್ದರೇನೆ ಮರ್ಯಾದೆ, ಅವಳಲ್ಲೇ ಇರಲಿ. ಅವಳನ್ನು ಕೂಡ ಕಾಲೇಜಿಗೆ ಕಳಿಸ್ತಾರಂತೆ, ಓದು ಮುಂದುವರ್ಸಿದ್ರೆ ಒಳ್ಳೇದೇ. ಸಣ್ಣದೊಂದು ನಿಟ್ಟುಸಿರು ಅರಿಯದೇ ಹೊರಬಂದಿತು. ಆದ್ಯ ಎಲ್ಲಿ? ಸ್ನೇಹಿತರ ಗುಂಪಿನಲ್ಲಿ ಇರದನ್ನೇ ಕಂಡು ಆದ್ಯಳನ್ನು ಹುಡುಕುತ್ತಿದ್ದ ಸ್ಟೀವ್. ಈಗಾಗಲೇ 3-4 ದಿನಗಳೇ ಕಳೆದು ಹೋಗಿತ್ತು ಆದ್ಯ ಸ್ಟೀವ್ನನ್ನು ಭೇಟಿ ಮಾಡದೆ. ಅವಳನ್ನು ನೋಡದೆ, ಆದ್ಯಳ ಜೊತೆ ಮಾತನಾಡದೆ ಒಂದೊಂದು ಕ್ಷಣವೂ ಪರಿತಪಿಸಿದ್ದ. ಲಿವ್ ಇನ್ ರಿಲೇಷನ್ಶಿಪ್ ಬಗ್ಗೆ ಮಾತನಾಡಿದ ನಂತರ ಆದ್ಯ ಸ್ಟೀವ್ ಎದುರಿಗೆ ಬಂದಿರಲಿಲ್ಲ. ನಾನೇನಂತ ತಪ್ಪು ಮಾತಾಡಿದ್ದು? ಈಗಿನ ಜನ್ರೇಷನ್ನು ಬರೀ ಲಿವ್ ಇನ್ ಮಾತ್ರ ಅಲ್ಲದೆ ಸಿಚುಯೇಷನ್ಶಿಪ್ಪು, ಟೆಕ್ಸ್ಟ್ಶಿಪ್ಪು ಅಂತ ಏನೇನೋ ರಿಲೇಷನ್ಶಿಪ್ನಲ್ಲಿರ್ತಾರೆ. ಇಂಡಿಯಾದಲ್ಲಿ ಕೂಡ ಅದೆಲ್ಲ ಕಾಮನ್ ಆಗಿದೆ. ಸ್ಟೀವ್ ಮನಸ್ಸು ಒಮ್ಮೆ ಹೀಗೆ ಯೋಚಿಸಿದಾಗ ತನ್ನಲ್ಲೇ ಬೇಸರಗೊಳ್ಳುತ್ತಿದ್ದ. ಹೀಗೆಲ್ಲ ಇರೋ ಹೆಣ್ಣಾಗಿದ್ದರೆ ನಮ್ಮ ದೇಶದ ಎಷ್ಟೋ ಸುಂದರಿಯರು ನನಗೆ ಸಿಗ್ತಿದ್ರು. ಆದರೆ ನಾನು ಮೆಚ್ಚಿರೋದು ಆದ್ಯಾಳ ಭಾರತೀಯತೆಯನ್ನು, ಅವಳ ಸಂಸ್ಕಾರವನ್ನು. ಆದ್ಯ ಸುಲಭವಾಗಿ ನನ್ನ ಮಾತಿಗೊಪ್ಪಿದ್ರೆ ಅವಳು ಕೂಡ ಹತ್ತಿರಲ್ಲಿ ಒಬ್ಬಳಾಗ್ಬಿಡ್ತಿದ್ಲು. ಆದರೆ ನನ್ನ ಆದ್ಯ ಎಲ್ಲರ ಹಾಗಲ್ಲ, ಅವಳು ಸ್ಪೆಷಲ್, ಎಲ್ಲರಿಗಿಂತ ಭಿನ್ನ. ಆದರೆ ಮದುವೆ, ಸ್ಟೀವ್ಗೆ ಮದುವೆ ಬಗ್ಗೆ ಇರುವ ಭಯ ಮಾತ್ರ ಇನ್ನೂ ಕಡಿಮೆಯಾಗಿಲ್ಲ. ಆದ್ಯ ಎಲ್ಲಿದ್ದಾಳೆ? ತನಗೆ ತಿಳಿದ ಅವಳ ಗೆಳತಿಯರ ಬಳಿ ಕೇಳಿದ. Library, Aadya is in library ಎನ್ನುವಷ್ಟರಲ್ಲೇ ತನ್ನ ಎದುರಿನಿಂದ ಮೆಟ್ಟಲು ಇಳಿದು ಬರುತ್ತಿದ್ದ ಆದ್ಯಾಳ ಕಡೆ ನೋಡಿದ. ಹೆಗಲವರೆಗೆ ಕತ್ತರಿಸಿದ ರೇಷ್ಮೆ ಕೂದಲು, ತಿಳಿ ಬಣ್ಣದ ಶಾರ್ಟ್ ಕುರ್ತಾ, ಗಾಢ ನೀಲಿ ಬಣ್ಣದ ಜೀನ್ಸ್ ಹಾಕಿ ಕೈಯಲ್ಲಿ ಒಂದಿಷ್ಟು ಪುಸ್ತಕಗಳನ್ನು ಹಿಡಿದು ಗಂಭೀರಳಾಗಿ ಬರುತ್ತಿದ್ದಳು. ಸ್ಟೀವ್ ಅವಳ ಎದುರಿಗೆ ಹೋಗಿ ನಿಂತಾಗ ತಿಳಿಯಾದ ನಗೆ ಬೀರಿದಳು. ನನ್ನ ಮೇಲೆ ಕೋಪನಾ? ಕೇಳಿದ ಸ್ಟೀವ್. ಇಲ್ಲವೆಂದು ಅಡ್ಡಡ್ಡ ತಲೆಯಾಡಿಸಿದಳು. ಮತ್ತೆ ಯಾಕೆ ನನ್ನ ಅವಾಯ್ಡ್ ಮಾಡ್ತಾ ಇದೀಯಾ?
ಇಬ್ಬರೂ ಪದೇ ಪದೇ ಭೇಟಿ ಆಗ್ತಾಯಿದ್ರೆ ಸುಮ್ಮನೆ ಇಬ್ಬರಿಗೂ ತೊಂದರೆ, ಬೇಜಾರು. ಆದಷ್ಟು ದೂರವಾಗಿರೋದೇ ಒಳ್ಳೆಯದು ಹೇಳಿದವಳ ದನಿಯಲ್ಲಿ ಸತ್ವವಿಲ್ಲ. ಈಗಾಗಲೇ ಒಮ್ಮೆ ವಿಫಲ ಪ್ರೀತಿಯನ್ನು ಅನುಭವಿಸಿದವಳಿಗೆ ಮತ್ತೊಮ್ಮೆ ಅದೇ ಅನುಭವ. ನನ್ನಿಂದ ದೂರ ಇರೋದು ಅಷ್ಟು ಸುಲಭನಾ ನಿನಗೆ? ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ. ಉತ್ತರವಾಗಿ ಅವಳ ಕಣ್ಣುಗಳು ತುಂಬಿದವು. ಮನದಲ್ಲಿ ಗುಡಿ ಕಟ್ಟಿ ಕುಳಿತವಳ ದುಃಖ ಸ್ಟೀವ್ನನ್ನು ಹಿಂಸಿಸಿತ್ತು. ಆದ್ಯಾಳನ್ನು ಬಾಚಿ ತಬ್ಬಿದ. ಆದ್ಯಾಳ ಕೈಗಳು ಅಪ್ರಯತ್ನಕವಾಗಿ ಅವನನ್ನು ಬಳಸಿದವು. ಮದುವೆ ಆಗೋಣ ಸ್ಟೀವ್? ಸೋತು ಕೇಳಿದಳು. ಹ್ಞೂ, ಶ್ಯೂರ್. ನನಗೆ ನಿನ್ನನ್ನು ಬಿಟ್ಟಿರೋಕೆ ಆಗ್ತಾ ಇಲ್ಲ, ಬೇಗ ಮದುವೆ ಆಗೋಣ ಎಂದ. ಖುಷಿಯಿಂದ ಅವನ ತುಟಿಯನ್ನು ತಾಕಿದಳು. ಅಂತೂ ಆ ಪೀಡೆ ದೂರ ಹೋಗ್ತಿದೆ. ಇನ್ಮೇಲೆ ನಾನು ಫ್ರೀ, ನೆಮ್ಮದಿಯಾಗಿ ಕಾಲೇಜಿಗೆ ಹೋಗಿ ಬರ್ತೀನಿ. ಅವನು ದೆಹಲಿಗೆ ಹೋದ್ಮೇಲೆ ಮೊದಲು ನಟರಾಜ್ ಸರ್ನ ಹುಡುಕಬೇಕು. ಹೇಗಾದರೂ ಮಾಡಿ ಅವ್ರ ಜೊತೆ ಈ ಊರು ಬಿಟ್ಟು ದೂರ ಹೋಗ್ಬಿಟ್ರೆ ಸಾಕು. ನೇಹಾಳ ಯೋಚನೆ ಮುಂದುವರೆದಿತ್ತು. ಪಾಪ, ನನ್ನ ಮದುವೆ ಆಯಿತು ಅಂತ ಗೊತ್ತಾಗಿ ಎಷ್ಟು ದುಃಖ ಪಟ್ಟಿರ್ತಾರೋ ಏನೋ. ಇದು ಬರೀ ಮೋಸದ ಮದುವೆ ಅಂತ ಹೇಳಿದ್ರೆ ಎಷ್ಟೋ ನೆಮ್ಮದಿ ಸಿಗುತ್ತೆ ಅವರಿಗೆ. ಕಾಲೇಜಿಗೆ ಹೋಗ್ತಿದ್ದಾಗೆ ಮೊದಲು ಅವ್ರನ್ನ ಹುಡುಕಬೇಕು. ಇನ್ನೂ ನಟರಾಜನ ಮೋಹದಿಂದ ಹೊರಗೆ ಬಂದಿರಲಿಲ್ಲ ನೇಹ. ಆದಿ, ನಾಳೆ ಕಾಲೇಜಿಗೆ ರಜೆ ಹಾಕೋದಕ್ಕಾಗುತ್ತಾ? ಬಟ್ಟೆ ಮಡಚಿ ಇಡುತ್ತಾ ಕೇಳಿದಳು ಅದಿತಿ. ಅಮ್ಮ ಅವ್ರ ಅಪ್ಪಣೆ ಕೊಡ್ಸಿದ ಮೇಲೆ ರಜೆ ಹಾಕದೇ ಇರೋಕ್ಕಾಗುತ್ತಾ? ರಾಣಿಯವರ ಆಜ್ಞೆ ಮೀರಿ ಈ ಸೇವಕ ಬದುಕೋಕ್ಕಾಗುತ್ತಾ? ಹಾಸ್ಯವಾಗಿ ಹೇಳಿದ ಆದಿ. ಹೋಗಿಪ್ಪ, ನೀವಂತೂ ಎಲ್ಲದಕ್ಕೂ ತಮಾಷೆ ಮಾಡ್ತೀರಾ, ಹುಸಿ ಕೋಪ ನಟಿಸಿದಳು. ಅದಿತಿಯ ಮೂಗು ಹಿಂಡುತ್ತಾ, ಕೋಪ ಮಾಡಿಕೊಂಡ್ರೆ ಮುದ್ದಾಗಿ ಕಾಣಿಸ್ತೀಯ ಕಣೆ ಹುಡುಗಿ ಎಂದವನ ತಲೆಗೂದಲುಗೆದರಿ, ಹೌದಾ ಹುಡುಗ ಎಂದಳು. ನಾಳೆ ಸ್ವಲ್ಪ ಸಿಟಿಗೆ ಹೋಗಿ ಬರೋಣ ಅಂತ ಎಂದಾಗ ಯಾಕೆ ಎನ್ನುವಂತೆ ಹುಬ್ಬೆತ್ತಿ ನೋಡಿದ. ಮಹಿಳಾ ಸ್ವಸಹಾಯ ಯೋಜನೆ ಕಡೆಯಿಂದ ಒಂದಿಷ್ಟು ಸಾಲದ ಮಾಹಿತಿ ಬೇಕಾಗಿತ್ತು, ಅದಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡೆ, ನಿಧಾನವಾಗಿ ಹೇಳಿದಳು ಅದಿತಿ. ಮತ್ತೆ ಸಾಲನಾ? ಆದಿಗೆ ಅದೇಕೋ ಹಿಂಜರಿಕೆ. ಅದಿ, ನಮ್ಮ ತೋಟದಲ್ಲಿ ಬೆಳೆಯೋ ಹಣ್ಣುಗಳನ್ನ ಹಾಗೆ ಗುತ್ತಿಗೆ ಕೊಡೋದಕ್ಕಿಂತ ಅದರ ಜಾಮ್, ಸ್ಕ್ವ್ಯಾಶ್ ಹೀಗೆ ಉಪಪದಾರ್ಥ ಮಾಡಿ ಮಾರ್ಕೆಟಿಗೆ ಬಿಟ್ಟರೆ ಹೆಚ್ಚಿನ ಲಾಭ ಬರುತ್ತೆ, ಅದ್ರ ಬಗ್ಗೆನೇ ವಿಚಾರಿಸ್ಕೊಂಡು ಬರೋಣ ಅಂತ ಎಂದಾಗ ಅವಳ ಜಾಣ್ಮೆಗೆ ತಲೆದೂಗಿದ ಆದಿ, ಅಮ್ಮನಿಗೆ ಹೇಳಿದೆಯಾ ತಾನೆ ಎಂದಾಗ ಹೇಳಿದಿನಿ ಎನ್ನುವಂತೆ ತಲೆಯಾಡಿಸಿದಳು ಅದಿತಿ. ರೈತ ಮಹಿಳೆಯಾಗಿ ಅಷ್ಟೇ ಅಲ್ಲದೆ ಸಣ್ಣ ಉದ್ಯಮಶೀಲೆ ಕೂಡ ಆಗುವತ್ತ ಹೆಜ್ಜೆ ಇಟ್ಟಿದ್ದಳು ಅದಿತಿ.
ಇನ್ನೊಂದು ವಾರ, ಆಮೇಲೆ ನೀನು ದೆಹಲಿವಾಸಿ ನಗುತ್ತಾ ಹೇಳಿದರು ಮಂಜಣ್ಣ. ಹಾಂ ಮಾವ, ನಾನು ಇಲ್ಲೇ ಹತ್ತಿರದಲ್ಲೆಲ್ಲಾದರೂ ಓದಿ ಮುಂದುವರ್ಸೋಣ ಅಂದ್ಕೊಂಡೆ. ಆದರೆ ಅಪ್ಪ ದೆಹಲಿಗೇನೆ ಹೋಗಿ ಓದಿ ಮುಂದುವರ್ಸು, ಅಲ್ಲಿ ವಾಲಿಜ ಅತ್ತೆ ಮನೇಲಿದ್ದರೆ ನಮಗೂ ಚಿಂತೆ ಕಮ್ಮಿ ಅಂತ ಹೇಳಿದ್ರು ಹೇಳಿದ ಸುಹಾಸ. ಒಳ್ಳೆದಾಯ್ತು ಬಿಡು. ಇಬ್ಬರ ನಡುವೆ ಅದೇನೋ ಮುಜುಗರದ ತೆರೆ. ಮೊದಲಿನಂತೆ ಸಲುಗೆಯಿಂದ ಮಾತನಾಡಲಾರರು ಇಬ್ಬರು. ಮಾವಾಳಿಯನ ಸಂಬಂಧ ಇಬ್ಬರ ನಡುವಿದ್ದ ಶುಭ್ರ ಗೆಳೆತನವನ್ನು ನುಂಗಿ ಹಾಕಿಬಿಟ್ಟಿತ್ತು. ನೇಹ ಬೇಕಾದರೆ ನಿಮ್ಮನೇಲೇ ಇರಲಿ ಮಾವ, ನೀವು ಹ್ಞೂ ಅಂದರೆ ಅಪ್ಪನ ಹತ್ರ ನಾನು ಮಾತಾಡ್ತೀನಿ ಎಂದ ಸುಹಾಸ. ಬೇಡ ಸುಹಾಸ, ಇನ್ಮೇಲೆ ಆ ಮನೆಯೇ ಅವಳ ಮನೆ. ನನ್ನ ಮನೆ ಏನಿದ್ರೂ ತವ್ರ ಮನೆ ಅಷ್ಟೆ. ಒಂದೆರಡು ದಿನ ಬಂದು ಇದ್ದು ಹೋಗೋಕ್ಕಷ್ಟೇ ಚಂದ, ಅವಳು ಅಲ್ಲೇ ಇರಲಿ ಎಂದರು ಮಂಜಣ್ಣ. ಮತ್ತೆ ಮೌನ. ಮಂಜಣ್ಣ ಮಾವ, ನಾನು ದೆಹಲಿಗೆ ಹೋಗ್ತಾ ಇರೋದು ನಿಮಗೆ ಬೇಡ ಅನಿಸಿದೆಯಾ? ಸಂಕೋಚದಿಂದಲೇ ಕೇಳಿದವನ ದೀರ್ಘವಾಗಿ ನೋಡಿದರು ಮಂಜಣ್ಣ. ಸುಹಾಸ ಬಹಳ ಬೆಳೆದು ಬಿಟ್ಟಂತೆ ಅನಿಸಿತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.